ಮೊಮ್ಮಗಳದು ಬಾಣ್ತನ ಆಗ್ಯದ. ನಾವು ಮೆಂತ್ಯದು ರಾಗಿದು ಉಂಡೆ ಮಾಡಿದೆವು. ರೋಜ್ ಒಂದೊಂದು ಕೊಡ್ತಾ ತಿನ್ಲಾಕ ಕೊಟ್ಟು ಮ್ಯಾಲಿಂದ ಹಾಲು ಕೊಡ್ತಾ ಟೊಂಕ ಗಟ್ಟಿರ್ತದ. ನೀವು ಭೀ ಮಾಡಿರಿ, ನೀವು ಭೀ ತಿನ್ನಿರಿ.
ಚಳಿಗಾಲ ಬಂತು ಅಂದರೆ ಶರೀರದಲ್ಲಿ ತಾಪಮಾನ ಇಳಿಯುತ್ತೆ, ಸಂಧಿ ನೋವು, ಶೀತ, ಕಫ, ಅಜೀರ್ಣ ಇತ್ಯಾದಿ ಸಮಸ್ಯೆಗಳು ಹೆಚ್ಚಾಗುತ್ತೆ. ಇವೆಲ್ಲದಕ್ಕೂ ಸಹಜ ಮನೆಮದ್ದು ಅಂದರೆ menthe laddu. ಈ ಆರೋಗ್ಯಕರವಾದ menthe laddu ತಯಾರಿಸೋದಕ್ಕೆ ನಾನು ತಗೊಂಡಿರೋ ಪದಾರ್ಥಗಳ ಲಿಸ್ಟ್ ನೋಡಿ. ಒಂದು ಕಪ್ ಬಾದಾಮಿ, ಒಂದೂವರೆ ಕಪ್ ಅಕ್ರೋಟ್, ಅರ್ಧ ಕಪ್ಪು ಪಿಸ್ತಾ, ಎರಡು ಕಪ್ಪು ಮಖಾನ, ಒಂದೂವರೆ ಕಪ್ಪು ಕುಂಬಳಕಾಯಿ ಬೀಜ, ಎರಡು ಕಪ್ಪು ಅಂಟು, ಒಂದು ಕಪ್ಪು ಮೆಂತ್ಯ. ನಾನು ಮೆಂತ್ಯವನ್ನು ರುಬ್ಬಿ ರಾತ್ರಿ ಇಡೀ ತುಪ್ಪದಲ್ಲಿ ನೆನೆಸಿಟ್ಟಿದ್ದೇನೆ. ಮತ್ತು ನಾಲ್ಕು ಕಪ್ಪು ಬೆಲ್ಲ, ಮೂರು ಕಪ್ ಕೊಬ್ಬರಿ, ಹಾಗೆ ಒಂದು ನಾನು ಒಂದು ಮುಕ್ಕಾಲು ಕೆ ಜಿ ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಈ ಎಲ್ಲ ಪದಾರ್ಥಗಳನ್ನು ನಾನು ಒಂದೊಂದಾಗಿ ತುಪ್ಪದಲ್ಲಿ ಹುರಿದು ಇಟ್ಕೊಂಡಿದ್ದೇನೆ. ನಂತರದಲ್ಲಿ ನಾವು ಬೆಲ್ಲದ ಪಾಕವನ್ನು ಮಾಡೋಣ. ನಾನು ನಾಲ್ಕು ಕಪ್ಪು ಬೆಲ್ಲಕ್ಕೆ ಒಂದು ಒಂದೂವರೆ ಕಪ್ಪಷ್ಟು ನೀರು ಹಾಕ್ಕೊಂಡು ನಾನು ಬೆಲ್ಲದ ಪಾಕವನ್ನು ತಯಾರಿಸ್ತೇನೆ. ಪಾಕ ರೆಡಿ ಆದಮೇಲೆ ನಂತರ ನಾನು ರಾಗಿ ಹಿಟ್ಟಿಗೆ ಇನ್ನೊಂದು ಸ್ವಲ್ಪ ಒಂದು ಚಮಚ ಒಂದೂವರೆ ಚಮಚ ಅಷ್ಟು ತುಪ್ಪವನ್ನು ಹಾಕಿ ಸ್ವಲ್ಪ ಹುರಿದು ನಂತರ ಒಣ ಕೊಬ್ಬರಿಯನ್ನು ಹಾಕಿ ಅದರಲ್ಲೇ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಹುರಿದಿಟ್ಕೊಳ್ತೇನೆ. ನಂತರ ನಾವೇನು ಎಲ್ಲ ಡ್ರೈ ಫ್ರೂಟ್ಸ್ ಪುಡಿಗಳನ್ನು ಏನು ಮಿಕ್ಸಲ್ಲಿ ಹಾಕ್ಕೊಂಡಿದ್ದೀವಿ ಎಲ್ಲವನ್ನು ಒಟ್ಟಿಗೆ ಸೇರಿಸಿ ಮತ್ತು ನಂತರ ಇದಕ್ಕೆ ಮೆಂತ್ಯವನ್ನು ರಾತ್ರಿ ಇಡೀ ನೆನೆಸಿಟ್ಟಿದ್ದೇನಲ್ಲ, ಇದು ಮೆಂತ್ಯ ಕೂಡ ಇದರಲ್ಲಿ ಸೇರಿಸ್ಕೊಳ್ಬೇಕು. ಎಲ್ಲನೂ ಒಟ್ಟಿಗೆ ಸೇರಿಸ್ಕೊಂಡು ಚೆನ್ನಾಗಿ ಮಿಶ್ರಣ ಮಾಡಬೇಕು. ಈ ಮೆಂತ್ಯ ಲಡ್ಡುನ ಡೆಲಿವರಿ ಆದ ನಂತರ ಬಾಣಂತಿಗೆ ದೇಹ ಮತ್ತೆ ಶಕ್ತಿಯಾಗಿ ಪುನಶ್ಚೇತನಗೊಳ್ಳಲು menthe laddu ತುಂಬಾ ಸಹಾಯಕಾರಿ. ಈ ಲಡ್ಡುವನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅಥವಾ ರಾತ್ರಿ ಹಾಲಿನೊಂದಿಗೆ ಸೇರಿಸಿದರೆ ದೇಹಕ್ಕೆ ಇನ್ನಷ್ಟು ಲಾಭ. ವಿಶೇಷವಾಗಿ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಹೊಟ್ಟೆ ಉಬ್ಬರ, ಗ್ಯಾಸ್ಟ್ರಿಕ್ ಸಮಸ್ಯೆಗಳಿಗೆ ತುಂಬಾ ರಾಮಬಾಣ ಪರಿಹಾರವಾಗಿದೆ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಮೆಂತ್ಯ ಲಡ್ಡುಗಳು ಕೇವಲ ರುಚಿಗೆ ಮಾತ್ರವಲ್ಲ, ಆರೋಗ್ಯಕ್ಕೆ ಕೂಡ ತುಂಬ ಸಹಾಯಕಾರಿ. ಇದು ಪೌಷ್ಟಿಕ ಆಹಾರ, ಆಯುರ್ವೇದ ಔಷಧ ಮತ್ತು ಎಲ್ಲ ಮನೆಯ ಎಲ್ಲ ವಯಸ್ಸಿನವರಿಗೆ ಆರೋಗ್ಯಕರವಾಗಿದೆ. ಮಳೆಗಾಲ, ಚಳಿಗಾಲ ಅಥವಾ ಹೆರಿಗೆ ನಂತರ ಯಾವ ಸಮಯದಲ್ಲಾದರೂ ಒಂದು menthe laddu ದೇಹಕ್ಕೆ ಮನಸ್ಸಿಗೂ ಶಕ್ತಿ ನೀಡುತ್ತದೆ.
ಮಳೆಗಾಲ ಬಂತು, ನೀವು ಕೂಡ menthe laddu ಟ್ರೈ ಮಾಡಿ ಹೆಂಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.